ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ತಂಗಿ ಮುದುಗಾನಗುಂಟೆ ಟೆಂಪಲ್, ಗಂಗಮ್ಮ ಟೆಂಪಲ್ಗೆ ಬಂದಿದ್ದೀವಿ. ನಾವು ವರ್ಷಕ್ಕೆ ಒಂದು ಸತಿ ಬಂದೇ ಬರ್ತೀವಿ ಇಲ್ಲಿಗೆ. ಬಂದು ಸೇರೆ ಜಾಕೆಟ್ ಇಟ್ಟು ಪೂಜೆ ಮಾಡ್ಕೊಂಡು ಹೋಗೋದೊಂದು ಅಭ್ಯಾಸ ಇದೆ. ಈ ದೇವಸ್ಥಾನಕ್ಕೆ ತುಂಬ ಜನ ಬರ್ತಾರೆ. ಅಂದರೆ ಸೋಮವಾರ ಮಾತ್ರನೇ ಇಲ್ಲಿ ಬರೋದು ಎಲ್ಲರೂ ಕೂಡ. ತುಂಬ ರಶ್ ಇರುತ್ತೆ, ತುಂಬ ಜನ ಬರ್ತಾರೆ. ಹಿಂಗೆ ಮಕ್ಕಳು ಆಗ್ದಲೇ ಇರೋರು ಮತ್ತು ಹೊಟ್ಟೆ ನೋವು, ಕೆಲವೊಂದು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ತುಂಬ ಜನ ಬರ್ತಾರೆ. ತುಂಬ ದೂರ ದೂರದ ಊರುಗಳಿಂದ ಕೂಡ ಬರ್ತಾರೆ ಇಲ್ಲಿಗೆ. ನಾನು ಪೂಜೆ ಸಾಮಾನು ತೊಗೊಳ್ತಾ ಇದ್ದೀನಿ. ತೊಗೊಳ್ಬೇಕಾದ್ರೆ ಅಲ್ಲಿ ಪೂಜೆಗೆ ಬೇಕಾಗಿರೋಂಥ ವಸ್ತುಗಳು ಬಾಳೆ ಎಲೆ ಬೇಕು, ಮತ್ತು ಪಚ್ಚೆ ಸಾಮಾನು ಅಂತ ಸಿಗುತ್ತೆ, ಕೇಳಿದ್ರೆ ಅವರೇ ಕೊಡ್ತಾರೆ ಅದು. ಮತ್ತು ಬಳೆ, ತೆಂಗಿನಕಾಯಿ ಮತ್ತು ಮಾಮೂಲಿ ಪೂಜೆ ಸಾಮಾನು ತೊಗೋಬೇಕಾಗತ್ತೆ. ಕೆಲವೊಂದು ಮನೆಯಿಂದ ಕೂಡ ನಾವು ತಂದಿದ್ವಿ. ವರ್ಷ ವರ್ಷ ನಾನು ನನ್ನ ತಂಗಿ ಬಂದೇ ಬರ್ತೀವಿ. ಎಲ್ಲ ತೊಗೊಂಡು ಹೊರಟ್ವಿ. ಹೊರಟು ಮತ್ತು ನೆಕ್ಸ್ಟು ನನ್ನ ತಂಗಿ ಸ್ಯಾರಿ ತೊಗೋಬೇಕು ದೇವರಿಗೆ ಮಡ್ಲಕ್ಕಿ ಕೊಡೋಕ್ಕೆ ಅಂತ ನೋಡ್ತಾಯಿದ್ದೀವಿ. ಅಲ್ಲಿ ಯಾವುದೂ ಅಷ್ಟು ಚೆನ್ನಾಗಿರೋದು ಸಿಗಲಿಲ್ಲ. ಯಾವುದೋ ಒಂದು ಫೈನಲಾಗಿ ನೋಡ್ತಾಯಿದ್ವಿ ತೊಗೊಳ್ಳೋಣ ಅಂತ. ತುಂಬ ಅಂಗಡಿಗಳಿರತ್ತೆ. ಅವಳು ಓಡಾಡ್ತಾ ಇದ್ದಾಳೆ, ಯಾವುದು ಸಿಗ್ತಾ ಇಲ್ಲ. ಫೈನಲಾಗಿ ಒಂದು ತೊಗೊಂಡ್ಲು ಯಾವುದೋ ಒಂದು. ಅಲ್ಲಿ ದೇವರು ದೇವಸ್ಥಾನ ಇದೆ, ಅಲ್ಲಿ ನಾವೇನು ಮಡ್ಲಕ್ಕಿ ತೊಗೊಂಡೋಗಿದ್ವೋ ಅದನ್ನು ದೇವ್ರಿಗೆ ನಾವು ಕೊಡ್ಬೋದು. ನನ್ನ ತಂಗಿ ಏನೋ ಹರ್ಸ್ಕೊಂಡಿದ್ಲು ಅಂತ ಅವಳು ತೊಗೊಂಡ್ಲು ಒಂದು ಸ್ಯಾರಿ. ಯಾವ್ದು ತೊಗೊಳ್ಳೋದು ಅಂತ ಕೇಳ್ತಾ ಇದ್ದಾಳೆ, ಯಾವ ಕಲರ್ ತೊಗೊಳ್ಳೋದು ಅಂತ. ಅದು ಓವರಾಗಿದೆ ಬೇಡ ಅಂದೆ. ನೆಕ್ಸ್ಟ್ ಫೈನಲಿ ಅದು ತೊಗೊಂಡ್ವಿ, ಸ್ಕೈ ಬ್ಲೂ ಆ್ಯಂಡು ಪಿಂಕು ತೊಗೊಂಡು ಕೇಳ್ತಾ ಇದ್ದಾಳೆ ಎಷ್ಟು ಅಂತ. ಅವ್ರು ಜಾಸ್ತಿ ಹೇಳ್ತಾರಲ್ಲಿ. ದೇವಸ್ಥಾನಗಳಲ್ಲಿ ಹತ್ರ ಎಲ್ಲೇ ಹೋದ್ರೂ ಅದೇನೋ ಗೊತ್ತಿಲ್ಲ, 1 to double triple ಹೇಳ್ತಾರೆ. ಆದರೂ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮ್ ಎಷ್ಟಾದರೂ ನಾವು ಕೊಟ್ಟು ತೊಗೊಳ್ಲೇಬೇಕಾಗತ್ತೆ ಅಲ್ವಾ. ತೊಗೊಂಡ್ವಿ. ಮತ್ತು ತೆಂಗಿನಕಾಯಿ ಅಲ್ಲಿ ಚೆನ್ನಾಗಿರಲಿಲ್ಲ ಅಂತ ಮತ್ತೆ ಇಲ್ಲಿ ಒಂದು ತೊಗೊಂಡ್ಲು ಅವಳು. ಏನು ಬಾಳೆಹಣ್ಣು ಕೇಳಿದ್ರೂ ರೇಟ್ ಜಾಸ್ತಿ. ನಾವು ಬಾಳೆಹಣ್ಣು ಮರ್ತು ಬಂದ್ವಿ ಊರಿಂದ ತರೋದು. ಬೇರೆ ಎಲ್ಲ ನಮ್ಮಮ್ಮ ಬ್ಯಾಗಲ್ಲಿ ಪ್ಯಾಕ್ ಮಾಡಿರ್ತಾರೆ, ನಾವೇನು ಪ್ಯಾಕ್ ಮಾಡ್ಕೊಳ್ಳಲ್ಲ, ಅಮ್ಮನೇ ಎಲ್ಲ ಮಾಡಿಟ್ಟಿರ್ತಾರೆ ಬೆಳಗ್ಗೆ ಎದ್ದು. ಇಲ್ಲಿ ಬಾಳೆಹಣ್ಣು ತೊಗೊತಾ ಇದ್ದೀವಿ. ಅವ್ನು ತೆಗಿಯೋಕೆ ಹೋಗಿ ಬೀಳಿಸೇ ಬಿಟ್ಟ.
ಆಮೇಲೆ ಮತ್ತೆ ಇಲ್ಲಿ ಏನು ಅಂದರೆ ನಾವು ಗಂಗಮ್ಮನ ಪೂಜೆ ಮಾಡೋಕ್ಕೂ ಮುಂಚೆ ಹಿಂಗೆ ತಣ್ಣೀರಲ್ಲಿ ನಾವು ಏನು ಡ್ರೆಸ್ ಹಾಕ್ಕೊಂಬಂದಿರ್ತೀವಿ ಆ ಬಟ್ಟೆಯಲ್ಲಿ ಸ್ನಾನ ಮಾಡಿಕೊಂಡು ತಿರುಗದ ಬಟ್ಟೆಯಲ್ಲೇ ಹೋಗಿ ಪೂಜೆ ಮಾಡೋ ವಾಡಿಕೆ ಇಲ್ಲಿ. ಫಸ್ಟು ನಾವು ಕಲ್ಯಾಣಿಯಲ್ಲಿ ಮುಳುಗ್ತಾ ಇದ್ವಿ. ಆ್ಯಕ್ಚುಲಿ ಕಲ್ಯಾಣಿದು ಇನ್ನೂ ಕೂಡ ಇದೆ. ಈ ಥರ ಇವಾಗ ಏನು ಮಾಡಿಬಿಟ್ಟಿದ್ದಾರೆ, ಹೊರ್ಗಡೆ ಈ ಥರ ವ್ಯವಸ್ಥೆ ಮಾಡಿಬಿಟ್ಟಿದ್ದಾರೆ ಟ್ಯಾಪ್ದು. ಅದ್ರ ಕೆಳಗಡೆನೆ ನಾವು ಸ್ನಾನ ಮಾಡಿಕೊಂಡು ಕೂಡ ಹೋಗ್ಬೋದು. ಒಳಗಡೆ ತುಂಬ ರಶ್ ಇತ್ತು ಅಂತ ನಾವಿಲ್ಲೇ ಮಾಡ್ಕೊಂಡ್ವಿ ಸ್ನಾನನ. ಬಟ್ಟೆ ಮೇಲೆ ಎಲ್ಲರೂ ಹಾಗೆ ಮಾಡ್ತಾಯಿದ್ದಾರೆ, ನೋಡ್ಬೋದು ನೀವು. ನಂದು ಆದಮೇಲೆ ನನ್ನ ತಂಗಿ ಮತ್ತೆ ಹೋದ್ಲು, ಅವಳು ಮಾಡ್ಕೊಂಡ್ಲು. ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ ಅಂತ, ತುಂಬ ತುಂಬ ಜನ ಇರ್ತಾರೆ ಮಾತ್ರ ಇಲ್ಲಿ. ಇನ್ನು ಸಮ್ಮರಲ್ಲಂತೂ ಸಖತ್ತು ಜನ ಇರ್ತಾರೆ. ಇಲ್ಲಿ ಒಂದು ಪೂಜೆ ಮಾಡೋಕ್ಕೆ ಕೂಡ ಆಗೋದಿಲ್ಲ, ಅಷ್ಟು ರಶ್ ಇರ್ತಾರೆ. ಫುಲ್ ಬಟ್ಟೆ ಒದ್ದೆ ಆಗಲೇಬೇಕು. ಆಮೇಲೆ ಒಳಗಡೆ ಅಂದರೆ ಈ ದಾಸಪ್ಪಗಳು ಅಂತ ಇರ್ತಾರೆ, ಅವರು ಬೇಕಾದರೆ ನೀರು ಹಾಕ್ತಾರೆ ನಮಗೆ ಕಲ್ಯಾಣಿಯಲ್ಲಿ ತುಂಬಿ. ನನ್ನ ತಂಗಿ ಚಳಿ ಆಗ್ತಾಯಿದೆ, ಚಳಿ ಚಳಿ ಅಂತವಳೆ. ಫೈನಲಾಗಿ ಇಬ್ಬರೂ ಅಲ್ಲೇ ಸ್ನಾನ ಮಾಡ್ಕೊಂಡ್ವಿ. ಬಾಯ್ಸ್ ಕೂಡ ಮಾಡ್ತಾರೆ, ಯಾರೋ ಒಬ್ಬ ಹುಡುಗ ಮಾಡ್ತಾಯಿದ್ದ. ಅವ್ರು ಏನಾದರೂ ಹರ್ಸ್ಕೊಂಡಿರ್ತಾರೇನೋ, ಅವರು ಮಾಡ್ಕೊಳ್ತಾರೆ. ನಿಮಗೂ ಯಾವಾಗಾದರೂ ಹೋಗಬೇಕು ಅಂತ ಅನ್ಸಿದ್ರೆ ಒಂದು ವಿಸಿಟ್ ಮಾಡಿ ಗೌರಿಬಿದನೂರು ಹತ್ರ. ನೋಡಿ ಈ ಥರ ಕಲ್ಲುಗಳು ನಾವು ಯಾರು ಪೂಜೆ ಮಾಡಿದರೂ ಪರವಾಗಿಲ್ಲ, ಆ ಪೂಜೆ ಮಾಡಿ ಹಿಂಗೆ ಬಿಟ್ಟು ಹೋಗ್ತಾ ಇರ್ತಾರೆ. ಅದು ನಾವು ತೊಗೊಂಡು ಅಲ್ಲೇ ಕಲ್ಯಾಣಿಯಲ್ಲಿ ನೀರು ತೊಗೊಂಡು ಕಲ್ಲೆಲ್ಲ ತೊಳೆದು ಇಟ್ಟು, ಮತ್ತು ನಾವು ಊರಿಂದ ಬರಬೇಕಾದ್ರೇ ಇದೆಲ್ಲ ತಂದಿರಬೇಕು. ಅಕ್ಕಿ ಹಿಟ್ಟು ಬೆಲ್ಲ ಎಲ್ಲ ಕುಟ್ಕೊಂಡು ಬಂದಿರಬೇಕು. ಅದನ್ನು ಚೆನ್ನಾಗಿ ಕಲಸಿ ಅದನ್ನು ಒಂದೊಂದು ಉಂಡೆ ಥರ ಮಾಡ್ಕೋಬೇಕು. ಮತ್ತು ಈ ಥರ ಎಲ್ಲ ಕುಂಕುಮ ಅರಿಶಿನ. ಬಟ್ ಒಬ್ಬೊಬ್ರ ಮನೇದು ಒಂದೊಂದು ಥರ ಸಂಪ್ರದಾಯ ಇರುತ್ತೆ. ಒಬ್ಬೊಬ್ಬರು ಬರೀ ಅಕ್ಕಿ ಬೆಲ್ಲ ಮತ್ತು ಕಡಲೆಬೇಳೆ ಎಲ್ಲ ನೆನೆಸಿ ಇಡ್ತಾರೆ. ನಮ್ಮ ಮನೇಲಿ ಈ ಥರ ಟಮಟ ಆ ಥರ ಮಾಡಿ ಇಡೋದು. ಇಬ್ಬರು ಇಟ್ವಿ. ಸ್ಯಾರೀಸು ಅಷ್ಟೇ, ಆ ಕಲ್ಲು ಐದೈದು ತೊಗೋಬೇಕು ಒಬ್ಬೊಬ್ಬರು. ಚಿಕ್ಕ ಚಿಕ್ಕದೇ ಕಲ್ಲಿರುತ್ತೆ, ಅದನ್ನು ಅದಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ನಮ್ಮಮ್ಮ ಪತ್ರೆ ಎಲ್ಲ ಕೊಟ್ಟಿದ್ದರು. ನಮ್ಮದು ಬಿಲ್ಪತ್ರೆ ಗಿಡ ಇದೆ, ಇದೆಲ್ಲ ಕೊಟ್ಟಿದ್ದರು. ಫೈನಲಾಗಿ ಸ್ಯಾರಿ ಎಲ್ಲ ಇಟ್ಟು ಇಬ್ಬರೂ ಪೂಜೆ ಮಾಡ್ತಾಯಿದ್ದೀವಿ. ಇದೇ ಥರ ನೋಡಿ ನೀವು ನೋಡ್ಬೋದು ಯಾವ ಥರ ನಾವು ಪೂಜೆ ಮಾಡ್ತಿದ್ದೀವಿ ಅಂತ. ಫೈನಲಾಗಿ ಪೂಜೆ ಆಯಿತು. ಮತ್ತು ಕರ್ಪೂರದ ಇತ್ತು, ಮರ್ತೋಗಿದ್ವಿ, ತೆಂಗಿನ ಚಿಪ್ಪಲ್ಲೇ ಕರ್ಪೂರ ಕೂಡ ಅಂಟಿಸಿದ್ದಾಯಿತು. ಅಂದರೆ ಇಬ್ಬರು ಬೇರೆ ಬೇರೆ, ಪಕ್ಕ ಪಕ್ಕನೇ ಇರ್ತೀವಿ, ಆದರೆ ಬೇರೆ ಬೇರೆ. ನೋಡಿ ಅಲ್ಲೆಲ್ಲ ಮಾಡ್ತಾನೆ ಇದ್ದಾರೆ, ಸೇಮ್ ನಮ್ಮ ಥರನೇ ಮಾಡ್ತಾರೆ. ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಇರುತ್ತೆ ಅಷ್ಟೆ, ಮಾಡೋ ರೀತಿ ಎಲ್ಲ ಒಂದೇ. ಅಂದರೆ ಇದಕ್ಕೆ ಐಟಮ್ಸು ಕೆಲವರು ಬೇರೆ ಥರ ಅಲ್ಲೇ ಅಕ್ಕಿ ನೆನೆಸ್ಕೊಳ್ತಾರೆ, ಆ ಥರ ನಾವು ಅಕ್ಕಿ ಹಿಟ್ಟೇ ತಂದುಬಿಡ್ತೀವಿ. ಅಕ್ಕಿ ಹಿಟ್ಟು ಬೆಲ್ಲ ಎಲ್ಲ ಪೌಡರ್ ಮಾಡಿಕೊಂಡು ತಂದುಬಿಟ್ಟಿರ್ತೀವಿ. ತಂದುಬಿಟ್ಟೆ ನಾವಿಲ್ಲಿ ಪೂಜೆ ಮಾಡೋದು. ಆಮೇಲೆ ಕೂದಲು ಬಿಟ್ಕೊಂಡೇ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ ಕೆಲವರು. ಹಾಗಾಗಿ ಕೂದಲೆಲ್ಲ ತೆವೆದ ಕೂದಲು ಹಾಗೇ ಇರುತ್ತೆ, ಹಾಗೆ ಬಿಟ್ಕೊಂಡು ಪೂಜೆ ಮಾಡೋದು. ಗಾಳಿ ತುಂಬ ಇತ್ತು, ಕರ್ಪೂರನೇ ಅಂಟ್ತಾ ಇರಲಿಲ್ಲ. ತೆಂಗಿನಕಾಯಿ ಬೇರೆ ತೇವ ಇರುತ್ತಲ್ಲ, ಹಾಗಾಗಿ. ಆ್ಯಕ್ಚುಲಿ ನನಗೆ ಪೀರಿಯಡ್ಸ್ ಆದಾಗ ತುಂಬ ಹೊಟ್ಟೆ ನೋವ್ತಾಯಿತ್ತು. ಆವಾಗ ನಾನು ಹರ್ಸ್ಕೊಂಡಿದ್ದಿದ್ದು, ಬರ್ತೀನಿ ಪೀರಿಯಡ್ಸ್ ಆದಾಗ ಹೊಟ್ಟೆ ನೋವು ಕಡಿಮೆ ಆದರೆ ಅಂತ. ಆ ಥರದ್ದೆಲ್ಲ ಸಮಸ್ಯೆಗಳಿಗೆ ಇಲ್ಲಿ ಗಂಗಮ್ಮನ ಪೂಜೆಗೆ ಪರಿಹಾರ ಇದೆ ಅಂತ ಹೇಳ್ತಾರೆ. ನೋಡಿ, ನಿಮಗೇನಾದರೂ ಆ ಥರ ಏನಾದರೂ ಸಮಸ್ಯೆಗಳಿದ್ದರೆ ಹರಿಸ್ಕೊಬಹುದು. ಅಂದರೆ ನಿಮ್ಮ ಕಂಫರ್ಟಬಲ್ಲು, ನಿಮಗೆ ಬರೋಕ್ಕಾಗತ್ತಾ ಇಲ್ವಾ ಎಲ್ಲ ನೋಡ್ಕೊಳ್ಳಿ. ಮತ್ತು ಮುಗಿಸ್ಕೊಂಡು ಬರ್ತಾ ರೋಡಲ್ಲಿ ಈ ಥರ ಎಲ್ಲ ಅಂಗಡಿಗಳಿದೆ. ಏನಾದರೂ ನನ್ನ ಮಗಳು ಏನಾದರೂ ತೊಗೋಬಾ ತೊಗೋಬಾ ಅಮ್ಮ ಅಂತ ಹೇಳಿದ್ಲು. ನೋಡಿದ್ವಿ, ನನಗೇನು ಇಷ್ಟ ಆಗಲಿಲ್ಲ. ಅವಳು ಆಟ ಆಡೋಂಥದ್ದೇನಿಲ್ಲ ಇಲ್ಲಿ. ಅವಳು ಆಲ್ಮೋಸ್ಟ್ ಈಗ ದೊಡ್ಡವಳಾಗ್ಬಿಟ್ಟಿದ್ದಾಳಲ್ವ, ಹಂಗಾಗಿ. ಇಲ್ಲಿ ಬಳೆನೂ ಹಾಕ್ಸ್ಕೊತಾ ಇದ್ರು. ಯಾರೋ ನಮ್ಮೂರವ್ರು ಸಿಕ್ಕಿದ್ರು ಒಬ್ಬರು, ಅವ್ರು ಬಳೆ ಹಾಕ್ಸ್ಕೊಳ್ತಾಯಿದ್ರು. ಹಂಗೆ ಒಂದು ಇರಲಿ ಅಂತ ವಿಡಿಯೋ ತೊಗೊಂಡೆ. ಅವಾಗ ನಮ್ಮಮ್ಮ ಜೊತೆ ಬಂದಾಗೆಲ್ಲ ನಮ್ಮಮ್ಮ ಮಾಡಿಸ್ಕೊತಾಯಿದ್ರು, ಬಳೆ ಹಾಕ್ಸ್ಕೊತಾಯಿದ್ರು, ಸಾರಿ. ಇಲ್ಲಿ ಪ್ರಸಾದ ಸಿಕ್ತು, ಹೊಟ್ಟೆ ಹಸ್ಕೊಂಬಿಟ್ಟಿದ್ಲು ಅಂತ 20 ರುಪೀಸು ತಿಂತಾಯಿದ್ದಾಳೆ ನನ್ನ ತಂಗಿ. Okay, thank you all.